ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಕರ್ನಾಟಕ ಈ ಒಂದು ರಾಜ್ಯದ ಬಗ್ಗೆನ ಕೆಲವೊಂದಿಷ್ಟು ಭೌಗೋಳಿಕ ಮತ್ತು ಆಡಳಿತ ಈ ಒಂದು ಮಾಹಿತಿಯನ್ನು ಇಲ್ಲಿ ಕಂಡುಕೊಳ್ಳೋಣ. ಸೊ ಫ್ರೆಂಡ್ಸ್, ನಿಮಗೆ ಗೊತ್ತಿರುವ ಹಾಗೆ ಈ ಒಂದು ಕರ್ನಾಟಕವನ್ನು ಪೂರ್ವದಲ್ಲಿ ಏನಂತಿರು? ಮೈಸೂರು ರಾಜ್ಯ. ಇದೊಂದು ಭಾರತದಲ್ಲಿನ ರಾಜ್ಯವಾಗಿದೆ, ಪ್ರಮುಖ ರಾಜ್ಯ. ಅದು ಇಡೀ ದೇಶದ ಆರನೇ ಅತಿ ದೊಡ್ಡ ರಾಜ್ಯ. ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ ಅದ ನೋಡಿ, ಇದು ಅರಬ್ಬಿ ಸಮುದ್ರ, ಅರಬ್ಬಿ ಸಮುದ್ರ ಅದ. ಓಕೆ, ನೆಕ್ಸ್ಟು ವಾಯುವ್ಯದಲ್ಲಿ ಗೋವಾ ನೋಡಿ, ಇದಿಷ್ಟು ಗೋವಾ ಅದ. ಆಮೇಲೆ ಉತ್ತರದಲ್ಲಿ ಇದು ಮಹಾರಾಷ್ಟ್ರ, ಮಹಾರಾಷ್ಟ್ರ ಆದರೆ ನೆಕ್ಸ್ಟ್ ಪೂರ್ವದಲ್ಲಿ ತೆಲಂಗಾಣ. ಇಷ್ಟು ನೋಡಿ, ಇದಿಷ್ಟು ಇದು ತೆಲಂಗಾಣ ಆಗತ್ತಾ. ಓಕೆ, ಆಮೇಲೆ ಇಲ್ಲಿ ಆಂಧ್ರ ಪ್ರದೇಶ್. ಓಕೆ, ನೆಕ್ಸ್ಟ್ ಆಗ್ನೇಯದಲ್ಲಿ ತಮಿಳುನಾಡು, ಇದು ತಮಿಳುನಾಡು. ಆಮೇಲೆ ಇಲ್ಲಿ ನೋಡಿ, ಈ ಚಾಮರಾಜನಗರ ಮತ್ತು ಮೈಸೂರಿನ ಈ ಒಂದು ಗಡಿಭಾಗದಿಂದ ಈ ಕಡೆ ಏನಾಗುತ್ತೆ, ಇದು ಕೇರಳ, ಕೇರಳ. ಓಕೆ, ಕೇರಳದ. ನೆಕ್ಸ್ಟು ಇದೆಲ್ಲ ಏನಪ್ಪ, ಇದು ಭೌಗೋಳಿಕ ಏನಪ್ಪ ಅದರ ಒಂದು ನೆರೆಹೊರೆಯ ರಾಜ್ಯಗಳು ಅಥವಾ ಸಮುದ್ರ ಇವಾಗ್ತವ. ನೆಕ್ಸ್ಟ್ ಟೂ ತೌಸಂಡ್ ಒನ್ನಲ್ಲೇ ಅಂದರೆ ಅದರ ಒಂದು ಜನಗಣತಿಯಂತೆ ಐದು ಕೋಟಿಗೂ ಹೆಚ್ಚು ಜನಸಂಖ್ಯೆ ಇತ್ತು. ಇದು ಒಂದು ಹತ್ತು ಭಾರತೀಯ ರಾಜ್ಯಗಳಲ್ಲಿ ಕರ್ನಾಟಕವೂ ಒಂದಾಗಿದೆ. ಬಟ್ ಇಲ್ಲಿ ಸಿಂಪಲಾಗಿ ಹೇಳಬೇಕಂದ್ರೆ ನಿಮಗೆ ಈ ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದ ಒಂದು ರ ಜಿಲ್ಲೆ ಯಾವುದಪ್ಪ ಅಂದ್ರೆ ಅದು ಬೆಂಗಳೂರು. ಓಕೆ, ಇದು ಬೆಂಗಳೂರು. ಇಲ್ಲಿ ಈ ಒಂದು ರಾಜ್ಯದ ಸ್ಥಾನ ಏನಪ್ಪ ಅಂದ್ರೆ ಇದು ನಮ್ಮ ಭಾರತ ದೇಶದ ದಕ್ಷಿಣ ಭಾಗದಲ್ಲಿ ಬರ್ತದೆ. ಓಕೆ, ಸೊ ಇದು ಯಾವಾಗ ಸ್ಥಾಪನೆ ಆಯಿತು? ಇದರ ಸ್ಥಾಪನೆ ಒಂದು ನವೆಂಬರ್ ಒಂದು ನವೆಂಬರ್ ನೈನ್ಟೀನ್ ಫಿಫ್ಟಿ ಸಿಕ್ಸ್ ಆವಾಗ ಮೈಸೂರು ರಾಜ್ಯ ಅಂತ ಸ್ಥಾಪನೆ ಆಯಿತು. ಓಕೆ, ನೆಕ್ಸ್ಟ್ ಇದರ ಒಂದು ಒಟ್ಟು ಜಿಲ್ಲೆಗಳು ಎಷ್ಟು? ಮೂವತ್ತೊಂದು. ಓಕೆ, ಇದರ ರಾಜಧಾನಿ ಬೆಂಗಳೂರು, ಇದರ ರಾಜಧಾನಿ ಬೆಂಗಳೂರು. ಈಗ ಸದ್ಯದ ರಾಜ್ಯಪಾಲ ಯಾರು? ತಾವರ್ ಚಂದ್ ಗೆಹ್ಲೋತ್. ಆಮೇಲೆ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ D K Shivakumar. Okay, so ಇಲ್ಲಿ ದ್ವಿಸದನ ಪದ್ಧತಿ ಅದ. ದ್ವಿಸದನ ಪದ್ಧತಿ ಅಂದರೆ ವಿಧಾನಸಭೆಯೂ ಇದೆ, ವಿಧಾನ ಪರಿಷತ್ತೂ ಇದೆ. ಇಲ್ಲಿ ಒಟ್ಟಾರೆಯಾಗಿ ವಿಧಾನಸಭೆಯಲ್ಲಿ ಎರಡು ನೂರ ಇಪ್ಪತ್ತ್ನಾಲ್ಕು ಸ್ಥಾನಗಳದಾವ.
ಎರಡು ನೂರ ಇಪ್ಪತ್ತ್ನಾಲ್ಕು. ನೆಕ್ಸ್ಟ್ ರಾಜ್ಯಸಭೆಯ ಇದರ ಒಂದು ರಾಜ್ಯಸಭೆಯಲ್ಲಿ ಇರುವಂಥ ಸ್ಥಾನಗಳು ಹನ್ನೆರಡು, ಲೋಕಸಭೆಯಲ್ಲಿ ಇಪ್ಪತ್ತೆಂಟು. ಓಕೆ, ನೆಕ್ಸ್ಟು ಇದರೊಂದು ಏನಪ್ಪ ಈ ಇದರ ಒಂದು ಲೆಂತು ವಿಡ್ತು ಎಲಿವೇಶನ್ ನೋಡ್ಬೇಕಂದ್ರೆ ಇದರ ಒಟ್ಟಾರೆ ಉದ್ದ ಏಳ್ನೂರ ಐವತ್ತು ಕಿಲೋಮೀಟರ್ ಅದ. ಏಳ್ನೂರ ಐವತ್ತು ಎಲ್ಲಿಂದ ಇಲ್ಲಿಗೆ, ಇಲ್ಲಿ ಮೇಲೆ ಟಾಪಿಂದ ಈ ಟಾಪಿಂದ ಇಲ್ಲಿ ಕೆಳಗಡೆ ಇಷ್ಟನ್ನು ಹೇಳಿದ್ರೆ ನೀವು ಇದು ಸೆವೆನ್ ಫಿಫ್ಟಿ ಕಿಲೋಮೀಟರ್ ಬರುತ್ತೆ, ಸೆವೆನ್ ಫಿಫ್ಟಿ ಕಿಲೋಮೀಟರ್. ಇದರ ಒಂದು ಅಗಲ ಎಷ್ಟದ? ಅಗಲ ಇದು ಫೋರ್ ಹಂಡ್ರೆಡ್ ಕಿಲೋಮೀಟರ್. ಓಕೆ, ಇದರ ಸಮುದ್ರ ಮಟ್ಟದಿಂದ ಅತಿ ಎತ್ತರವಾದಂಥ ಗಿರಿಧಾಮ ಅಥವಾ ಒಂದು ಹೈಯೆಸ್ಟ್ ಎಲಿವೇಶನ್ ಅಂತ ಬಂದರೆ ಅದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬರುವಂಥ ಮುಳ್ಳಯ್ಯನಗಿರಿ. ಅದು ಎಷ್ಟದ? ಹತ್ತೊಂಬತ್ತು ನೂರ ಇಪ್ಪತ್ತೈದು ಮೀಟರ್, ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತೈದು ಮೀಟರ್. ಇದು ಜನಸಂಖ್ಯೆಯಲ್ಲಿ according to thou two thousand eleven census ಇದು ಎಂಟನೇ ಸ್ಥಾನದ, ಎಂಟನೆಯ ಸ್ಥಾನ. ಓಕೆ, ಸೊ ಇದರ ಒಂದು ಅಫಿಷಿಯಲ್ ಭಾಷೆ ಯಾವುದು? ಕನ್ನಡ. ಮತ್ತು ಅಫಿಷಿಯಲ್ ಬರವಣಿಗೆ ಅಥವಾ ಸ್ಕ್ರಿಪ್ಟ್ ಅಂತ ಅಂತೀವಿ ನಾವು. ಸ್ಕ್ರಿಪ್ಟ್ ಯಾವುದಪ್ಪ? ಸ್ಕ್ರಿಪ್ಟು ಅದು ಕೂಡ Kannada. As per the two thousand eleven census ಇದರ ಒಂದು ಏನಪ್ಪ ಜನಸಂಖ್ಯೆ ಎಷ್ಟು? ಆರು ಕೋಟಿಗೂ ಅಧಿಕ, ಸಿಕ್ಸ್ ಕ್ರೋರ್. ಆಮೇಲೆ ಇದರ ಒಂದು ಜನಸಾಂದ್ರತೆ ಅಥವಾ ಡೆನ್ಸಿಟಿ ಅಂತ ಅಂತೀವಿ ನಾವು. ಜನಸಾಂದ್ರತೆ ಎಷ್ಟದ? ಜನಸಾಂದ್ರತೆ ಜನಸಾಂದ್ರತೆ three twenty per kilometre square. ಅರ್ಬನ್ಗಿಂತ rural ಹೆಚ್ಚದ. ಅರ್ಬನ್ ಎಷ್ಟದ? ಅರ್ಬನ್ ಅಂದರೆ ನಗರ, ನಗರ ಜನಸಂಖ್ಯೆ thirty eight point six seven. ಆಮೇಲೆ ಗ್ರಾಮೀಣ ಇದು sixty one point three three. Okay, ಮತ್ತು ಇದರ ಒಂದು ಒಟ್ಟಾರೆ G D P, G D P ಅಂದರೆ ಗ್ರಾ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್, ಇದು ಭಾರತದಲ್ಲಿಯೇ ಮೂರನೇ ಸ್ಥಾನದ, ಭಾರತದಲ್ಲೇ ಮೂರನೇ ಸ್ಥಾನ. ಪ್ರಥಮ ಸ್ಥಾನ ಯಾವುದದ? ಅದು ಮಹಾರಾಷ್ಟ್ರ. ದ್ವಿತೀಯ ಸ್ಥಾನ ಯಾವುದಿದೆ ಅಂತ ಕಾಮೆಂಟ್ ಮಾಡಿ.
ನೆಕ್ಸ್ಟ್ ಇದರ ಒಂದು ಈಗ as per the two thousand twenty four latest, ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಕಾರ ಇದರದ್ದು ಏಯ್ಟಿ ಟು ಪರ್ಸೆಂಟ್ ಅದ, eighty two point seven percent as per two thousand twenty four ಹೇಳ್ತಾ ಇದ್ದೆ ನಾನು. ಓಕೆ, ನೆಕ್ಸ್ಟ್ ನೋಡಿ, ಮತ್ತು ಇನ್ನೊಂದು ಮಹತ್ವದಾಗಿ ಏನು ಹೇಳಬೇಕಂದ್ರೆ ಈ ಒಂದು ಕರ್ನಾಟಕ ರಾಜ್ಯವು ಮೂರು ಪ್ರಮುಖ ಭೌಗೋಳಿಕ ವಲಯಗಳನ್ನು ಹೊಂದಿದೆ. ಅದರಲ್ಲಿ ಒಂದು ಕರಾವಳಿ ಪ್ರದೇಶ ಬರುತ್ತೆ. ಕರಾವಳಿ ನೋಡಿ, ಇಷ್ಟು ಇದಿಷ್ಟು ಕರಾವಳಿ ಪ್ರದೇಶ ಅಂದರೆ ಇದು ಅಂದರೆ ಸಮುದ್ರ ತೀರದ ಒಂದು ಪ್ರದೇಶ ಅಂತ ಅಂತೀವಿ. ಇವು ಪ್ರಮುಖವಾಗಿ ಉತ್ತರ ಕನ್ನಡ, ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳು ಬರ್ತವೆ. ಇದಕ್ಕೆ ಇನ್ನೊಂದು ಹೆಸರು ಏನಪ್ಪ? ತುಳುನಾಡು ಅಥವಾ ಕರಾವಳಿ. ಈ ಕರಾವಳಿ ಪ್ರದೇಶದಲ್ಲಿನೇ ಕರಾವಳಿ ಮತ್ತು ತುಳುನಾಡು ಅಂತ ಬರ್ತವೆ. ತುಳುನಾಡು ತುಳುನಾಡು ಓಕೆ. ನೆಕ್ಸ್ಟ್ ಪಶ್ಚಿಮ ಘಟ್ಟ. ಪಶ್ಚಿಮ ಘಟ್ಟ ಬರ್ತದೆ. ಪಶ್ಚಿಮ ಘಟ್ಟ ಅಂದರೆ ಯಾವುದು? ಈ ಒಂದು ಉತ್ತರ ಕನ್ನಡದ ಹಿಡಿದು ಇಷ್ಟೇನಿದು ಬರ್ತದಲ್ಲ ಪಶ್ಚಿಮ ಘಟ್ಟ. ಈ ಪಶ್ಚಿಮ ಘಟ್ಟ ಇದೆಲ್ಲ ಪಶ್ಚಿಮ ಘಟ್ಟ ಬರ್ತದೆ. ಓಕೆ, ಇಲ್ಲಿ ಗುಡ್ಡಗಾಡು ಮಲೆನಾಡು ಪ್ರದೇಶವನ್ನು ಒಳಗೊಂಡಿದೆ. ಮಲೆನಾಡು ಅಂದ್ರೆ ಈ ಕಡೆ ಸ್ವಲ್ಪ ಉಡುಪಿ, ಶಿವಮೊಗ್ಗ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಚಿಕ್ಕಮಗಳೂರು ಇವೆಲ್ಲ ಈ ಒಂದು ಒಳನಾಡು ಮತ್ತು ಮಲೆನಾಡು ಈ ಒಂದು ಪ್ರದೇಶಗಳಲ್ಲಿ ಬರ್ತವೆ. ನೆಕ್ಸ್ಟ್ ಡೆಕ್ಕನ್ ಪ್ರಸ್ಥಭೂಮಿ. ಡೆಕ್ಕನ್ ಪ್ರಸ್ಥಭೂಮಿ ಅಂದರೆ ಇದೆಲ್ಲ ಇದೇನು ಕಾಣ್ತದಲ್ಲ ನಿಮಗೆ, ಇದು ಡೆಕ್ಕನ್ ಪ್ರಸ್ಥಭೂಮಿ. ಇಲ್ಲಿ ಮೇಲೆ ಉತ್ತರ ಬಯ ಉತ್ತರ ಬಯಲು ಪ್ರದೇಶ, ಇದು ನಾರ್ತ್, ಇದು ಉತ್ತರ, ಇದು ದಕ್ಷಿಣ. ಓಕೆ, ಸೊ ರಾಜ್ಯದ ಬಹುಭಾಗವು ಬಯಲು ಸೀಮೆ ಪ್ರದೇಶದಲ್ಲಿದೆ. ಈ ಥರ ಉತ್ತರ ಭಾಗವು ಭಾರತದ ಎರಡನೇ ಅತಿ ದೊಡ್ಡ ಶುಷ್ಕ ಪ್ರದೇಶವಾಗಿದೆ ಇದು ಉತ್ತರ ಭಾಗ. ಆಮೇಲೆ ಕರ್ನಾಟಕದ ಅತಿ ಎತ್ತರದ ಸ್ಥಳವೆಂದರೆ ಚಿಕ್ಕಮಗಳೂರು ಜಿಲ್ಲೆಯ ಮುಳ್ಳಯ್ಯನಗಿರಿ ಬೆಟ್ಟಗಳು. ಮುಳ್ಳಯ್ಯನಗಿರಿ ಬೆಟ್ಟ ಎಲ್ಲಿ ಬರ್ತಪ್ಪ? ಚಿಕ್ಕಮಗಳೂರು ನೋಡಿ ಇಲ್ಲಿ ಚಿಕ್ಕಮಗಳೂರು ಇದು ಬರುತ್ತಾ, ಇದರಲ್ಲಿ ಮುಳ್ಳಯ್ಯನಗಿರಿ ಅಂತ ಬರುತ್ತಾ. ಅದರ ಒಂದು ಎತ್ತರ ಎಷ್ಟದ? ನೈನ್ಟೀನ್ ಟ್ವೆಂಟಿ ಫೈವ್ ಮೀಟರ್, ಈಗಾಗಲೇ ಹೇಳಿದೆ ನಾನು ನಿಮಗೆ. ಮತ್ತು ರಾಜ್ಯದ ಎರಡು ಪ್ರಮುಖ ನದಿ ವ್ಯವಸ್ಥೆಗಳೆಂದರೆ ಅದು ಕೃಷ್ಣ ಮತ್ತು ಕೃಷ್ಣೆ ಮತ್ತು ಅದರ ಒಂದು ಉಪನದಿಗಳಾದ ಭೀಮಾ, ಘಟಪ್ರಭಾ, ವೇದಾವತಿ, ಮಲಪ್ರಭಾ, ತುಂಗಭದ್ರಾ ಮತ್ತು ಇನ್ನೊಂದು ನದಿ ಯಾವುದು? ಕಾವೇರಿ. ಉತ್ತರ ಭಾಗದಲ್ಲಿ ಉತ್ತರ ಭಾಗದಲ್ಲಿ ಏನಪ್ಪ ಇದು ಕೃಷ್ಣೆ, ಆಮೇಲೆ ದಕ್ಷಿಣ ಭಾಗದಲ್ಲಿ ಕಾವೇರಿ, ಆಮೇಲೆ ಇಲ್ಲಿ ಮಧ್ಯದಲ್ಲಿ ತುಂಗಭದ್ರಾ.
ಓಕೆ, ಸೊ ರಫಾಗಿ ತೆಗಿತಿದ್ದೀನಿ ನಾನು. ಓಕೆ, ಸೊ ಇಲ್ಲಿ ಈ ಒಂದು ಕೃಷ್ಣಾ ನದಿಗೆ ಹಲವಾರು ನದಿಗಳು ಕೂಡ್ತವೆ. ಭೀಮಾ ನದಿ ಕೂಡ್ತದ, ಹ್ಞೂ ಭೀಮಾ ನದಿ ಬರ್ತದ. ನೆಕ್ಸ್ಟ್ ಘಟಪ್ರಭಾ ಬರ್ತದ, ವೇದಾವತಿ, ಮಲಪ್ರಭಾ, ತುಂಗಭದ್ರಾ. ಹ್ಞೂ ಆಮೇಲೆ ಕಾವೇರಿ ನದಿ. ಕಾವೇರಿ ನದಿಗೆ ಉಪನದಿಗಳು ಯಾವುವು? ಹೇಮಾವತಿ, ಶಿಂಷಾ, ಅರ್ಕಾವತಿ, ಲಕ್ಷ್ಮಣ ಲಕ್ಷ್ಮಣ ತೀರ್ಥ, ಕಬಿನಿ, ಇವೆಲ್ಲ ದಕ್ಷಿಣ ಕರ್ನಾಟಕದಲ್ಲಿ ಬರುವಂಥ ಪ್ರಮುಖ ನದಿಗಳು. ಸೊ ಈ ನದಿಗಳಲ್ಲಿ ಹೆಚ್ಚಿನವು ಕರ್ನಾಟಕದಿಂದ ಪೂರ್ವಕ್ಕೆ ಹರಿಯುತ್ತವೆ. ಇವೆಲ್ಲ ಪೂರ್ವಕ್ಕೆ ಹರಿಯುತ್ತವೆ. ಬಟ್ ಇದರಲ್ಲಿ ಕೆಲವೊಂದಿಷ್ಟು ನದಿಗಳವ, ಅವು ಪಶ್ಚಿಮಕ್ಕೆ ಹರಿತಾವೆ. ಪಶ್ಚಿಮ ಪಶ್ಚಿಮ ಅಂದರೆ ಏನು? ಫಾರ್ ಎಕ್ಸಾಂಪಲ್ ಈ ಶರಾವತಿ, ಅಘನಾಶಿನಿ, ಕಾಳಿ ನದಿ ಇವೆಲ್ಲ ಅರಬ್ಬಿ ಸಮುದ್ರಕ್ಕೆ ಹೋಗಿ ಕೂಡ್ತವ. ಓಕೆ, ಇದು ನದಿ ವ್ಯವಸ್ಥೆ. ಓಕೆ, ಸಿಂಪಲಾಗಿ ಹೇಳ್ಬೇಕಂದ್ರೆ ಇದು ನದಿ ವ್ಯವಸ್ಥೆ ಆಗ್ತದೆ. ನೆಕ್ಸ್ಟು ಈ ಒಂದು ನದಿಯಿಂದ ನೀರಾವರಿ, ಜಲವಿದ್ಯುತ್ ಉತ್ಪಾದನೆ ಇತ್ಯಾದಿ ಈ ಒಂದು ಏನಪ್ಪ ಇವುಗಳ ಒಂದು ಸದುಪಯೋಗವನ್ನು ಪಡಿತೈತಿ ನಮ್ಮ ಒಂದು ಕರ್ನಾಟಕ ರಾಜ್ಯ. ಈ ಒಂದು ಕರ್ನಾಟಕವು ಪ್ರಮುಖವಾಗಿ ನಾಲ್ಕು ಭೂವೈಜ್ಞಾನಿಕ ರಚನೆಗಳನ್ನು ಒಳಗೊಂಡಿದೆ. ಓಕೆ, ಸೊ ಅದರಲ್ಲಿ ಧಾರವಾಡದ ಶಿಲಾಖಂಡಗಳು, ಗ್ರಾನೈಟಿಕ್ ಗ್ನೇಸ್ಗಳಿಂದ ಮಾಡಲ್ಪಟ್ಟ ಆರ್ಕಿಯನ್ ಸಂಕೀರ್ಣ, ಕಲ್ಗಾಡಿ ಮತ್ತು ಭೀಮಾ ಸರಣಿಯ ಪ್ರೋಟೆರೊಜೋಯಿಕ್ ಪಳೆಯುಳಿಕೆ ಮತ್ತು ಡೆಕ್ಕನ್ ಟ್ರ್ಯಾಪಿನ್ ಮತ್ತು ಇನ್ನಿತರ ಲ್ಯಾಟ್ರೈಟ್ಸ್ಗಳು ಮತ್ತು ಮೆಕ್ಕಲು ನಿಕ್ಷೇಪಗಳು ಇವದಾವು. ಅಷ್ಟೊಂದು ನಿಮಗೆ ಅಷ್ಟು ಡೆಪ್ತಾಗಿ ಕೇಳೋದಿಲ್ಲ, ಬಟ್ ಸಿಂಪಲಾಗಿ ನಿಮಗೆ ಗೊತ್ತಿರಲಿ ಅಂತ ಹೇಳಿದೆ. ನೆಕ್ಸ್ಟ್ ಈ ಒಂದು ಕರ್ನಾಟಕದ ಟೋಟಲ್ ಲ್ಯಾಂಡ್ ಏರಿಯಾ ಎಷ್ಟದ, ಕ್ಷೇತ್ರಫಲ, ಇದನ್ನು ಕೇಳೇ ಕೇಳ್ತಾರೆ ನಿಮಗೆ ಎಕ್ಸಾಮಲ್ಲಿ. ನೋಡಿ, one nine one seven nine one kilometre square. Okay, ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಸ್ಕ್ವೇರ್ ಕಿಲೋಮೀಟರ್. ಇದು ನಮ್ಮ ಭಾರತ ದೇಶದ five point eight three percentage occupy ಮಾಡ್ತದೆ. Okay, five point eight three. So ಇದು ಒಟ್ಟಾರೆಯಾಗಿ ಆರು ಕೋಟಿ ಜನಸಂಖ್ಯೆನ ಹೊಂದಿದೆ. ಮತ್ತು ಇದರ ಒಂದು ಪಾಪ್ಯುಲೇಷನ್ ಡೆನ್ಸಿಟಿ ನೆನಪಿರಲಿ, as per the two thousand eleven census three nineteen ಬರುತ್ತೆ ಇದು, ತ್ರೀ ನೈನ್ಟೀನ್.
ಇದಕ್ಕಿಂತ ಮುಂಚೆ ನಾನು ಏನು ಹೇಳಿದೆ? ಟೂ ತೌಸಂಡ್ ಟ್ವೆಂಟಿ ಫೋರ್ದು ಹೇಳಿದೆ, but as per the two thousand nineteen ಇದು three nineteen persons per square kilometre. ಇದು ಆ್ಯಕ್ಚುಲಿ ಭಾರತದ ಒಂದು ಡೆನ್ಸಿಟಿಗಿಂತ ಕಡಿಮೆ ಅದ. ಭಾರತದ ಡೆನ್ಸಿಟಿ ಎಷ್ಟಪ್ಪ? ತ್ರೀ ಏಯ್ಟಿ ಟು ಅದ ಅದು, three eighty two square kilometre. ಒಂದು ಕೆಲವೊಂದಿಷ್ಟು ಪ್ರಶ್ನೆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ, ಕರ್ನಾಟಕದ ಜನಸಾಂದ್ರತೆಯು ಭಾರತದ ಜನಸಾಂದ್ರತೆಗೆ ಜನಸಾಂದ್ರತೆಗಿಂತ ಹೆಚ್ಚಿದೆಯೋ ಕಡಿಮೆ ಇದೆಯೋ ಅಂತ. ಓಕೆ, ಸೊ ಕಡಿಮೆ ಇದೆ. ಓಕೆ, ಸೊ ಇನ್ನೊಂದಿಷ್ಟು ಕೆಲವೊಂದಿಷ್ಟು ಮಾಹಿತಿ ಹೇಳಬೇಕಂದ್ರೆ ನಿಮಗೆ ಇಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಕ್ಷರತೆಯನ್ನು ಹೊಂದಿದ ಜಿಲ್ಲೆ ಯಾವುದಪ್ಪ ಅಂತಂದ್ರೆ ಅದು ಯಾವುದು ಬರುತ್ತಾ? ದಕ್ಷಿಣ ಕನ್ನಡ ಬರುತ್ತೆ ಅದರಲ್ಲಿ ಟಾಪಾಗಿ. ಓಕೆ, ದಕ್ಷಿಣ ಕನ್ನಡ ಮೊದಲು, ಆಮೇಲೆ ಬೆಂಗಳೂರು ಅರ್ಬನ್ ಬರುತ್ತೆ, ಬೆಂಗಳೂರು ನಗರ, ಅದಾದಮೇಲೆ ಉಡುಪಿ ಬರುತ್ತೆ. ಸೊ ಇದು ಕರೆಕ್ಟ್ ಆಗುತ್ತೆ ಇಲ್ಲಿ. ಓಕೆ, ಸೊ ಮತ್ತು ಇಡೀ ಒಂದು ಕರ್ನಾಟಕದಲ್ಲಿ ಅತಿ ದೊಡ್ಡ ಜಿಲ್ಲೆ ಯಾವುದು ಅಂದರೆ ವಿಸ್ತೀರ್ಣದಲ್ಲಿ Belagavi. ಹ್ಞೂ Belagavi is the correct answer. ಇದಕ್ಕೆ ನಾವು ಸಕ್ಕರೆಯ ಅದು ಶುಗರ್ ಬೌಲ್ ಅಂತ ಅಂತೀವಿ ನಾವು ಇಂಗ್ಲೀಷಲ್ಲಿ, ಸಕ್ಕರೆಯ ಬಟ್ಟಲು, ಕರ್ನಾಟಕದ ಸಕ್ಕರೆಯ ಬಟ್ಟಲು ಜಿಲ್ಲೆ. ಓಕೆ, ಸೊ ನಗರ ಅಂತ ಬಂದರೆ ಮಂಡ್ಯ ಬರುತ್ತೆ, ನಗರ ಓನ್ಲಿ ಮಂಡ್ಯ ನಗರ, ಮಂಡ್ಯ ಜಿ ಇದು ಜಿಲ್ಲೆ ಬರೋದಿಲ್ಲ, ಮಂಡ್ಯ ನಗರ. ಜಿಲ್ಲೆ ಅಂತ ಬಂದರೆ ಬೆಳಗಾವಿ. ಓಕೆ, ಸೊ ಇದಿಷ್ಟು ಒಂದು ಕರ್ನಾಟಕದ ಮಾಹಿತಿಯಾಗಿತ್ತು. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.